ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ.
ಚಾರ್ವಿಕ್, ನಾವು ಯಶಾಲ್ನ ಟ್ಯೂಷನಿಂದ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. Time is
hi, hello, ನಮಸ್ಕಾರ ಎಲ್ರಿಗೂ. Welcome back to my channel and this is Sowmya vlogs. And ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ಲಾಸ್ಟ್ ವೀಕ್ ಫ್ರೈಡೇ ವ್ಲಾಗು, ಸ್ವಲ್ಪ ಡಿಲೇ ಆಗ್ತಿದೆ. ಆ್ಯಂಡ್ ಈ ವಿಡಿಯೋ ಏನಪ್ಪ ಅಂತಂದರೆ, ಇದು ಬಂದು ಲಾಸ್ಟ್ ಅಂದರೆ ಕೊನೆಯ ವಾರ, ಆಷಾಢ ಶುಕ್ರವಾರದ ಕೊನೆಯ ವಾರ. ಸೊ ನಾನು 4 ವಾರನೂ ಇದೇ ದೇವಸ್ಥಾನಕ್ಕೆ ಬಂದು ಅಂಟಿಸ್ಕೊಂಡು ದೀಪ ಅಂಟಿಸ್ಕೊಂಡು ಬಂದಿದ್ದು. ಸೊ ಕೊನೆಯ ವಾರದಲ್ಲೂ ಇದೇ ದೇವಸ್ಥಾನದಲ್ಲಿ ದೀಪ ಅಂಟಿಸ್ತಿರೋದು. ಅಲ್ಲಿ ದೀಪ ಎಲ್ಲ ಅಂಟಿಸ್ಕೊಂಡು ನಾವು ಮಳ್ಳಕ್ಕಿ ತೊಗೊಂಡೋಗಿದ್ದೆ ಮನೆಯಿಂದ. ಸೊ ಹಾಗಾಗಿ ಆ ಮಳ್ಳಕ್ಕಿನೆಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು ಅಂತೇಳಿ ಅಲ್ಲೇ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಮುಗಿಸ್ಕೊಂಡು.
ಸೊ ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಬಂದು ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಸೊ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಹೋಗಿ ಯಶಾಲ್ನ ಸ್ಕೂಲಿಂದ ಕರ್ಕೊಬರ್ತೀನಿ. ಅಪ್ಪು, ಸುಮ್ಮನೆ ಬರ್ತಾಯಿದ್ದೀನಿ ಇರು.
ಕೈ ಬಿಡು.
ಮಳೆ ಬರೋ ಥರ ಇತ್ತು ಅಂತೇಳಿ ಸರಿ ಬಟ್ಟೆ ತೊಗೊಂಬಂದ್ಬಿಡೋಣ ಅಂತ ಹೇಳಿ ಬಟ್ಟೆ ತೊಗೊಂಬರಕ್ಕಂತ ಹೋದೆ. ಸೊ ಗಾಳಿ ಫುಲ್ ಗಾಳಿ ಬೀಸ್ತಾ ಇತ್ತು. ಸರಿ ಬಟ್ಟೆ ಎಲ್ಲ ತೊಗೊಂಡು ಕೆಳಗಡೆ ಬಂದು ದೇವರಿಗೆ ದೀಪ ಹಚ್ಚೋಣ ಅಂತೇಳಿ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ಸೊ ಕಾಫಿ ಮಾಡಿ ಮನೆಗೆ ಯಾರೋ ಬಂದಿದ್ರು ಅಂತೇಳಿ ಅವ್ರಿಗೂ ಎಲ್ಲ ಕಾಫಿ ಮಾಡಿಕೊಟ್ಟು ಆಮೇಲೆ ನಾನು ಕಾಫಿ ಕುಡಿದೆ. ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಕೋಲ್ಡ್ ಆಗಿದೆ, ದಯವಿಟ್ಟು ಏನು ತಿಳ್ಕೊಳ್ಬೇಡಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನೈಟ್ ಡಿನ್ನರ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಿದ್ದೆ. ನಮ್ಮ ಮನೇಲಿ ನಾವು ಯಾವಾಗಲೂ ಕೊಬ್ಬರಿ, ಇದು ಬೆಳಗ್ಗೆ ಪೂಜೆ ಮಾಡಿಸ್ಕೊಂಡ್ಬಂದಿದ್ರಿ ಅಲ್ವಾ, ಅದರದ್ದು ಕೊಬ್ಬರಿ ಕಾಯಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಿಡಿಸ್ಕೊಂಡು ನೀರಲ್ಲಿ ಸ್ಟೋರ್ ಮಾಡಿರ್ತೀವಿ ಫ್ರಿಜ್ಜಲ್ಲಿ.
ಇದು ನೀನು ತಗೊಬಂದಿಟ್ಟು ಹಾಕಿದ್ದು.
ಬಾಕ್ಸಲ್ಲಿ ಫಿಲ್ಟರ್ ನೀರು ಹಾಕ್ಕೊಂಡು ಇದನ್ನು ವಾಶ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 15 ಡೇಸ್ ಹಾಗೆ ಫ್ರೆಶ್ ಆಗಿರುತ್ತೆ. ಹಾಗೆ ಅಪ್ಪುಗೆ ಕೆಮ್ಮು ಜಾಸ್ತಿ ಆಗಿತ್ತು ಅಂತೇಳಿ ಅವ್ನು ನೆಬ್ಯುಲೈಸರ್ ಹಾಕಿದ್ರೇ ಅವ್ನಿಗೆ ಕಮ್ಮಿ ಆಗೋದು. ಸೊ ಹಾಗಾಗಿ ಅವನಿಗೂ ನೆಬ್ಯುಲೈಸರ್ ಎಲ್ಲ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಚಪಾತಿ ಮಾಡೋಣ ಅಂತೇಳಿ ಚಿಕನ್ ಸಾಂಬಾರಿತ್ತು. ಸೊ ಅದಕ್ಕೆ ಚಪಾತಿ ಮಾಡೋಣ ಅಂತೇಳಿ ಚಪಾತಿಗೆ ರೆಡಿ ಮಾಡ್ಕೊತಿದ್ದೆ.
ಹ್ಞೂ.
ಯಶು. ಚಾರ್ವಿಕ್, ನಾವು ಯಶಾಲ್ನ ಟ್ಯೂಷನಿಂದ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. Time is 8 o'clock. ನಾನಿದ್ದೀನಿ, ಬಾ. ಹಾಂ, ಯಶಾಲು ಟ್ಯೂಷನಿಂದ ಬಂದ ಆ್ಯಂಡ್ ನಮ್ಮದೆಲ್ಲ ಊಟ ಮುಗೀತು. ಇನ್ನು ಅವ್ನಿಗೊಂದು ಊಟ ಮಾಡಿಸ್ಬಿಟ್ಟು, ಅವನು ಮಲಗಿಸ್ಬಿಟ್ಟು ನಾವು ಮಲ್ಕೊಳ್ಳೋದಷ್ಟೇ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, bye, thank you for watching.